মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಹದಿನೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹೀಗೆ ನವಭಾರತ ನಿರ್ಮಾಣವನ್ನು ಹೇಗೆ ಮಾಡಬೇಕು, ಅದರಲ್ಲಿರುವಂತಹ ಫ್ಲಾಸ್ ಏನು, ಅದಕ್ಕೆ ನಾವು ಏನನ್ನ ಮಾಡಿದ್ರೆ ಭಾರತವನ್ನು ಕಟ್ಟೋದಕ್ಕೆ ಸಶಕ್ತ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ರು. ಪರಸ್ಪರ ಭ್ರಾತೃತ್ವ ಭಾವ ಬರುವವರೆಗೂ ಕೂಡ ನಮ್ಮಲ್ಲಿ ಉನ್ನತಿ ಅನ್ನೋದು ಸಾಧ್ಯ ಇಲ್ಲ. ವಿದ್ಯಾವಂತರು ಹಳ್ಳಿಗಳಿಗೆ ಹೋಗಿ ಬೇಸಾಯದಲ್ಲಿ ತೊಡಗಿ ಹಳ್ಳಿಗರೊಂದಿಗೆ ಕಲಿತು ಅವರನ್ನ ಹೀನಾಯವಾಗಿ ನೋಡ್ದಲೆ ಅವರನ್ನ ನಮ್ಮವರು ಅಂತ ನೋಡಿಕೊಂಡ್ರೆ ಅರ್ಧ ನಮ್ಮಲ್ಲಿರುವಂತಹ ಫ್ಲಾಸ್ಗಳು ಕಡಿಮೆ ಆಗತ್ತೆ ಅನ್ನೋದನ್ನ ತಿಳಿಸಿದ್ರು. ಈಗ ಆ ಮತ್ತೆ ಯುವಕ ಕೇಳ್ದ, ಇದೆಲ್ಲ ಹೇಗೆ ಸಾಧ್ಯ ಆಗತ್ತೆ ಸ್ವಾಮೀಜಿ ಅಂತ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಅವನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೇಳ್ತಾರೆ, ಯಾಕಪ್ಪ ನೀನೇ ನೋಡ್ತಿಲ್ವೇನು, ಯಾರಾದರೂ ವಿದ್ಯಾವಂತರು ಹಳ್ಳಿಗಳಿಗೆ ಹೋದ್ರೆ ಹಳ್ಳಿಯ ಜನ ಅವರನ್ನ ಸಂಪರ್ಕಕ್ಕೆ ಬರಲು ಹೇಗೆ ಹಾತೊರಿತಾರೆ ಅಂತ. ಜ್ಞಾನದಾಹ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇದೆ. ಹಾಗಾಗಿ ಅವರು ವಿದ್ಯಾವಂತನೊಬ್ಬ ಸಿಕ್ಕಾಗ ಅವನ ಸುತ್ತ ಕುಳಿತುಕೊಂಡು ಅವನು ಹೇಳೋದೆಲ್ಲದನ್ನ ಕಿವಿಗೊಟ್ಟು ಕೇಳುವಂಥದ್ದು. ವಿದ್ಯಾವಂತ ಜನರು ಹಳ್ಳಿಗರ ಈ ಪ್ರವೃತ್ತಿಯನ್ನ ಸರಿಯಾಗಿ ಸದಿಯೋ ಸದುಪಯೋಗ ಪಡಿಸ್ಕೊಳ್ಬೇಕು. ಪ್ರತಿದಿನ ಸಂಜೆ ಕೆಲವು ಹಳ್ಳಿಗಳನ್ನ ಹಳ್ಳಿಗರನ್ನ ತಮ್ಮ ಮನೆಗೆ ಕರೆದುಕೊಂಡು ಕಥೆಗಳನ್ನ ದೃಷ್ಟಾಂತಗಳ ಮೂಲಕ ಅವರಿಗೆ ಬೋಧನೆಯನ್ನ ಕೊಡಬೇಕು. ಇದರಿಂದ ಅದೆಂತಹ ರಾಷ್ಟ್ರೀಯ ಜಾಗೃತಿ ಉಂಟಾಗತ್ತೆ ಗೊತ್ತೇನು? ಒಂದು ಸಾವಿರ ವರ್ಷಗಳಲ್ಲಿ ಅದೆಷ್ಟನ್ನ ಸಾಧಿಸಬಹುದಾಗಿತ್ತೋ ಅದರಿಂದ ನೂರು ಪಟ್ಟು ಹೆಚ್ಚಿನದನ್ನ ಹತ್ತೇ ಹತ್ತು ವರ್ಷಗಳಲ್ಲಿ ನಾವು ಸಾಧಿಸಬಹುದು. ಈ ಸಂಭಾಷಣೆಯಲ್ಲಿ ಶೀಲ ನಿರ್ಮಾಣ ಹಾಗೆ ಗ್ರಾಮೀಣ ಅಭಿವೃದ್ಧಿ ಮೂಲಕ ರಾಷ್ಟ್ರ ನಿರ್ಮಾಣದ ಕುರಿತಾಗಿ ಸ್ವಾಮೀಜಿ ವ್ಯಕ್ತಪಡಿಸ್ತಾ ಇರುವಂತಹ ಅಭಿಪ್ರಾಯಗಳು ಹಾಗೆ ಅದರ ಜೊತೆ ಜೊತೆಗೆ ಕೊಟ್ಟಿರುವಂತಹ ಸಲಹೆಗಳು ತುಂಬಾ ಅಲ್ ಅಮೂಲ್ಯವಾದದ್ದು ಅಂತ ಅನ್ಸುತ್ತೆ. ಅದೆಲ್ಲದನ್ನ ನಾವು ಮತ್ತೆ ಮತ್ತೆ ಓದಿ ಮೆಲುಕು ಹಾಕಿದಾಗ ಸರಿಯಾಗಿ ತಿಳಿದು ಬರುತ್ತೆ. ಅಲ್ದಲೇ ಅವ್ರು ಕೊಟ್ಟಿರುವಂತಹ ಸಲಹೆಗಳು ಅವತ್ತಿಗೆ ಮಾತ್ರ ಅಲ್ಲ, ಇವತ್ತಿಗೂ ಕೂಡ ಮುಂದಿಗೂ ಕೂಡ ಪ್ರಕೃತವಾಗಿದೆ ಅನ್ನೋದನ್ನ ನಾವಿಲ್ಲಿ ತೀಕ್ಷ್ಣವಾಗಿ ಗಮನಿಸಬಹುದು. ಹೀಗೆ ದಿನಗಳು ಉರುಳಿ ವಾರಗಳು ಉರುಳಿದ್ವು. ಸ್ವಾಮೀಜಿ ಪರಿವ್ರಾಜಕ ಪ್ರವೃತ್ತಿಯನ್ನು ಮತ್ತೊಮ್ಮೆ ಎಚ್ಚರಗೊಳ್ತು. ಶಿಷ್ಯರ ಹಾಗೆ ಭಕ್ತರ ಒತ್ತಾಯಕ್ಕೆ ಮಣಿದು ಸ್ವಾಮೀಜಿ ಈಗಾಗಲೇ ಸುಮಾರು ಏಳು ವಾರಗಳ ದೀರ್ಘಾವಧಿಯಲ್ಲಿ ಆಲ್ವಾರಿನಲ್ಲಿ ಕಳೆದಿದ್ದಾರೆ.
ಇನ್ನು ಇಲ್ಲಿ ಇರೋದು ಸರಿಯಲ್ಲ ಅಂತ ನಿರ್ಧಾರ ಮಾಡ್ತಾ ತಮ್ಮ ಶಿಷ್ಯರನ್ನ ಕರೆದು ಹೇಳ್ತಾರೆ, ನೋಡಿಪ್ಪ, ನಾನಿನ್ನು ಹೊರಟೆ, ಸನ್ಯಾಸಿಯಾದೋನು ಯಾವಾಗಲೂ ಸಂಚರಿಸ್ತಾ ಇರಬೇಕು ಅಂತ ಹೇಳಿದ್ರು. ಸಾವಿರದ ಎಂಟುನೂರ ತೊಂಬತ್ತೊಂದರ ಮಾರ್ಚ್ ಇಪ್ಪತ್ತೆಂಟರ ಹಾಗೆ ಸ್ವಾಮೀಜಿ ಆಲ್ವಾರಿಂದ ಹೊರಟರು. ಆ ಶಿಷ್ಯರಿಗೆ ಸ್ವಾಮೀಜಿ ತನ್ನನ್ನು ಬೀಳ್ಕೊಳ್ಳೋದಕ್ಕೆ ಹೊರಡ್ತಾರೆ ಅನ್ನೋದರ ಕಲ್ಪನೆ ತುಂಬ ಅಸಹನೀಯವಾಗಿಬಿಟ್ಟಿದೆ ಅವ್ರಿಗೆಲ್ಲ. ಅವರೆಲ್ಲ ಅಶ್ರುಭರಿತರಾದ ಕಣ್ಗಳಿಂದ ಸ್ವಾಮೀಜಿಗೆ ಪ್ರಣಾಮ ಸಲ್ಲಿಸಿದಾಗ ಸ್ವಾಮೀಜಿಗೂ ಕೂಡ ಹೃದಯ ತುಂಬಿ ಬಂತು. ಆದರೆ ಸ್ವಾಮೀಜಿ ಲೋಕಗುರು, ಲೋಕಗುರುವಾದಂಥ ಅವರು ತಮ್ಮ ದಿವ್ಯ ಬೋಧನೆಗಳಿಂದ ಜಗತ್ತಿನ ಜನರಿಗೆ ಬೆಳಕನ್ನು ಕೊಡ್ತಾ, ಮಾನವ ಕೋಟಿಗೆ ನೆರವನ್ನ ನೀಡ್ತಾ, ಭಗವದ್ ಇಚ್ಛೆಯ ಹಾಗೆ ಹಾಗೆ ಭಗವಂತನ ಶಕ್ತಿಯಿಂದಲೇ ಮುನ್ನಡೆದು ಹಾಗೆ ಆಗಬೇಕು. ಹಾಗಾಗಿ ಸ್ವಾಮೀಜಿ ತಮ್ಮ ಭಕ್ತರು ವಿಶ್ವಾಸಿಗಳೆಲ್ಲ ನನ್ನ ಬಿಟ್ಟು ಏಕಾಏಕಿಯಾಗಿ ಹೊರಟು ಬಿಟ್ಟಿದ್ದಾರೆ. ಅವರು ತಮ್ಮ ಶಿಷ್ಯನೊಬ್ಬನ ಆಹ್ವಾನವನ್ನು ಮನ್ನಿಸಿ ಜೈಪುರದ ಕಡೆಗೆ ಈಗ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಆಲ್ವಾರಿಂದ ಜೈಪುರಕ್ಕೆ ನೂರು ಮೈಲಿಗೂ ಹೆಚ್ಚಿನ ಅಂತರ. ಅದರಲ್ಲಿ ಮೊದಲು ಸುಮಾರು ನಲವತ್ತು ಮೈಲಿಗಳು ಕಡಿದಾದ ಬೆಟ್ಟ ಗುಡ್ಡಗಳ ದಾರಿಯಾಗಿದೆ. ಅದರಲ್ಲೂ ಹೆಚ್ಚಿನ ಭಾಗವನ್ನ ಕಾಲ್ನಡಿಗೆಲೇ ಕ್ರಮಿಸಬೇಕಿತ್ತು ಆಗ. ಆದರೆ ರಾಜಸ್ಥಾನದ ಆ ಉರಿ ಬಿಸಿಲಲ್ಲಿ ಬೆಟ್ಟ ಗುಡ್ಡಗಳ ನಿರ್ಜನ ಹಾದಿಯಲ್ಲಿ ಒಬ್ಬರೇ ಹೋಗೋದು ಅಪಾಯಕರ ಅಲ್ವೇನು? ಹಾಗಾಗಿ ಸ್ವಾಮೀಜಿ ಅವರ ಭಕ್ತರು ಅನ್ ಅವರನ್ನ ಹೀಗೆ ಒಬ್ಬರೇ ಹೋಗೋದಕ್ಕೆ ಬಿಡದಲೆ ಅಲ್ಲಿಂದ ಹದಿನೆಂಟು ಮೈಲಿ ದೂರದಲ್ಲಿರುವಂತಹ ಪಾಂಡು ಪೋಲಿನವರೆಗಾದ್ರೂ ಕೂಡ ಕಮಾನುಗಾಡಿಯಲ್ಲಿ ಪ್ರಯಾಣ ಮಾಡಬೇಕು ಅಂತ ತುಂಬ ಒತ್ತಾಯ ಮಾಡ್ತಾರೆ. ಅಲ್ದಲೆ ಕಡೆ ಪಕ್ಷ ಐವತ್ತು ಅರುವತ್ತು ಮೈಲಿಯಾದರೂ ಅವರನ್ನು ತಾವು ಹಿಂಬಾಲಿಸಿ ಬರೋದಾಗಿ ತಿಳಿಸ್ತಾರೆ. ಇದಕ್ಕೆಲ್ಲ ಸ್ವಾಮೀಜಿ ಮೊದಲು ಸಮ್ಮತಿ ಕೊಟ್ಟರು. ಕಡೆಗೆ ಅವರ ವಿಶ್ವಾಸದ ಒತ್ತಾಯಕ್ಕೆ ಮಣಿದು ಕೆಲವು ಭಕ್ತರ ಜೊತೆಗೆ ಎತ್ತಿನ ಗಾಡಿಯಲ್ಲಿ ಈಗ ಸ್ವಾಮೀಜಿ ತಮ್ಮ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಎಲ್ಲಿಗೆ ಹೋದ್ರು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.